ನಗರದಲ್ಲಿ ಅಕ್ಟೋಬರ್ ತಿಂಗಳ ಒಂಬತ್ತು ದಿನಗಳವರೆಗೆ ಕಲ್ಯಾಣ ದಸರಾವನ್ನು ಅರ್ಥಪೂರ್ಣ, ವೈಭವವಾಗಿ ಆಚರಿಸಲು ನಿರ್ಧರಿಸಿದ್ದು, ಎಲ್ಲರೂ ಕೈಜೋಡಿಸಿ ಯಶಸ್ವಿಗೊಳಿಸೋಣ ಎಂದು ಶಾಸಕ ಹಂಪನಗೌಡ ಬಾದರ್ಲಿ ಹೇಳಿದರು.
ಶೈಕ್ಷಣಿಕ ಒಂದು ಅಕ್ಷರ ಜ್ಞಾನದ ಕ್ರಾಂತಿ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಹಸಿರು ಕ್ರಾಂತಿ ಆಗಿದೆ, ಅಕ್ಷರ ಜ್ಞಾನದ ಕ್ರಾಂತಿ ಆಗ್ತಾ ಇದೆ ಮತ್ತು ಸಂಪನ್ಮೂಲ ಅಭಿವೃದ್ಧಿ. ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಸಾಮಾಜಿಕ ಬದಲಾವಣೆ, ಸಮಾಜದಲ್ಲಿರ್ತಕ್ಕಂಥ ಕೆಲವು ಮೂಢನಂಬಿಕೆಗಳ ಬಗ್ಗೆ, ಸಮಾಜದಲ್ಲಿ ಬದಲಾವಣೆಗಳ ಬಗ್ಗೆ, ಸಾಂಸ್ಕೃತಿಕ, ಕಲೆ, ಸಾಹಿತ್ಯ, ಕ್ರೀಡೆ ಇವೆಲ್ಲ ಲೋಕಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡು ಪ್ರತಿಭೆಗಳನ್ನು ಹೊರಗೆ ತಂದು ಸಿಂಧನೂರು ತಾಲೂಕಿನ ಕೀರ್ತಿಯನ್ನು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಮಾಡ್ತಕ್ಕಂಥ ಒಂದು ದಸರಾ ಮಹೋತ್ಸವ ಇದಾಗಬೇಕು.
ನಗರದ ಟೌನ್ ಹಾಲ್ನಲ್ಲಿ ಶುಕ್ರವಾರ ಕರೆದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅಕ್ಟೋಬರ್ ನಾಲ್ಕರಿಂದ ಕಲ್ಯಾಣ ದಸರಾ ಆರಂಭಗೊಳ್ಳಲಿದ್ದು, ನಿರಂತರ ಒಂಬತ್ತು ತಿಂಗಳು ವಿವಿಧ ಆಯಾಮದಲ್ಲಿ ಸಾಹಿತ್ಯ, ಸಂಸ್ಕೃತಿ, ಕೃಷಿ, ಆರೋಗ್ಯ, ಶಿಕ್ಷಣ, ಚಿತ್ರಕಲೆ ಸೇರಿದಂತೆ ಕಾರ್ಯಕ್ರಮ ಆಯೋಜಿಸಬೇಕಿದೆ. ಹೊಸತನ ತಂದುಕೊಳ್ಳುವ ನಿಟ್ಟಿನಲ್ಲಿ ತಾಲೂಕನ್ನು ವೈಭವಯುತವಾಗಿ ಕಾಣಿಸುವಂತೆ ಶ್ರಮವಹಿಸುವ ಅಗತ್ಯತೆ ಇದೆ ಎಂದು ಹೇಳಿದರು.
ಇದಾಗಬೇಕಾದ್ರೆ ಪ್ರತಿಯೊಬ್ಬರು, ಪ್ರತಿಯೊಬ್ಬ ಸಿಂಧನೂರು ಪಟ್ಟಣ ಮತ್ತು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಜನರ ಸಹಾಯ ಸಹಕಾರದೊಂದಿಗೆ ಮಾಡಕ್ಕೆ ಸಾಧ್ಯತೆ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಈ ಒಂದೂವರೆ ತಿಂಗಳ ಅವಧಿಯಲ್ಲಿ ಇದಕ್ಕೆ ಏನೇನು ಪೂರಕವಾಗಿ ಮಾಡ್ತಕ್ಕಂಥ ಚಾಲನೆಯನ್ನು ಕೊಡಬೇಕು, ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾನು ಒಬ್ಬ ಶಾಸಕನಾಗಿ ಮತ್ತು ಎಲ್ಲ ಪಕ್ಷದ ಹಿರಿಯರ ಮುಖಂಡರ ಸಹಾಯ ಸಹಕಾರವನ್ನು ಪಡೆದುಕೊಂಡು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ ಪೂರಕವಾಗಿ ಮುಂದಿನ ದಿನಗಳಲ್ಲಿ ಈ ವಾರದಲ್ಲಿ ಉಪಸಮಿತಿಗಳು ಮತ್ತು ಸ್ವಾಗತ ಸಮಿತಿಯನ್ನು ರಚನೆ ಮಾಡಿ ಅದರದ್ದೊಂದು ಸಭೆ ಕರೆದು ಆ ಸಮಿತಿಯಲ್ಲಿ ಇವೆಲ್ಲ ವಿಷಯಗಳು ಏನು ಎರಡು ಮೂರು ಸಮಿತಿಯಲ್ಲಿ ಚರ್ಚೆ ಆಗಿದ್ದಾವೆ ಅವೆಲ್ಲ ವಿಷಯಗಳು ಚರ್ಚೆ ಮಾಡಿ ಜವಾಬ್ದಾರಿಯನ್ನು ಆ ಉಪಸಮಿತಿಗೆ, ಸ್ವಾಗತ ಸಮಿತಿಗೆ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಒಂಬತ್ತು ದಿನಗಳ ಕಾರ್ಯಕ್ರಮ ಮಾಡಬೇಕು.